ಮಾಗಡಿ ಬಾಲಕೃಷ್ಣ ಅವ್ರು ಹೇಳ್ತಾ ಇರೋದು, ಲೋಕಸಭೆಯಲ್ಲಿ ನಮ್ಮನ್ನ ಗೆಲ್ಲಿಸಲಿಲ್ಲ ಅಂತಂದ್ರೆ ಕಾಂಗ್ರೆಸ್ಸಿಗೆ ಗ್ಯಾರಂಟಿ ಯೋಜನೆಗಳನ್ನ ಎಲ್ಲ ಒಂದ್ ಕಡೆ ಕಟ್ ಆಫ್ ಮಾಡ್ಬೇಕಾಗುತ್ತೆ.
ಇಲ್ಲ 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 ನಾನು ನೋಡಿದೆ ಮಾಧ್ಯಮದೊಳಗೆ ಆ ರೀತಿ ಏನು ಹೇಳಿಲ್ಲ ಅವರು.
ಹ್ಮ್
ನಿಲ್ಸೋದು ಒಳ್ಳೆಯದು ಅನ್ನೋಂಥ ಸಲಹೆ.
ನಿಲ್ಲಿಸಿದ ಒಳ್ಳೆಯದು ಅಂತಲೂ ಹೇಳಿಲ್ಲ ಅವರು. ಅವ್ರು ಹೇಳಿದ್ದು ಈ ರಾಜ್ಯದೊಳಗೆ ಗ್ಯಾರಂಟಿ ಯೋಜನೆಯನ್ನು ಕೊಟ್ಟಿದ್ದು ದೇಶದೊಳಗೆ ಯಾವ ರಾಜ್ಯದೊಳಗೂ ಇಲ್ಲ, ಇಲ್ಲಿ ಮಾತ್ರ ನಾವು ಕೊಡ್ತಾ ಇದ್ದೀವಿ, ಮುಂದಿನ ದಿನಮಾನದೊಳಗೆ ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡಿರಿ ಅಂತ ಒಂದು ಹೇಳಿದ್ದೆ. ಅದ್ರ ಜೊತೆಗೆ ನಾವು ಏನು ಮಂತ್ರಾಕ್ಷಿಯನ್ನು ಕೊಟ್ಟಿಲ್ಲ, ನಾವು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಹ್ಮ್ ಮಂತ್ರಾಕ್ಷತೆ ಹ್ಮ್ ಗ್ಯಾರಂಟಿ.
ನಾನು ಈಗಲೂ ಕೇಳ್ತೀನಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಬಿ ಜೆ ಪಿಯವರಿಗೆ, ನಾವು ಬಡವರ ಹೊಟ್ಟೆಯನ್ನು ತುಂಬಿಸುವಂಥ ಕೆಲಸ, ಬಡವರ ಬಗ್ಗೆ ಕಾಳಜಿ ಮಾಡುವಂಥ ಕೆಲಸವನ್ನು ಮಾಡೋದು ಕಾಂಗ್ರೆಸ್ ಪಕ್ಷ.
ಹ್ಮ್ ಹ್ಮ್
ಇವರು ಮಂತ್ರಾಕ್ಷಿಯಿಂದ ಹೊಟ್ಟೆ ತುಂಬಂಗಿಲ್ಲ ಅನ್ನೋದನ್ನು ಈ ರಾಜ್ಯದ ಜನತೆಗೆ, ಈ ದೇಶದ ಜನತೆಗೆ ಗೊತ್ತಾಗಿದೆ. ಆ ಮಂತ್ರಾಕ್ಷಿ ಅಕ್ಕಿನೂ ಅನ್ನಭಾಗ್ಯದ ಅಕ್ಕಿನೇ ಅವು.
ಹ್ಮ್ ಹ್ಮ್
ಕಾಂಗ್ರೆಸ್ ಕೊಟ್ಟಂಥ ಏನು ಇವರು ಅಯೋಧ್ಯೆಯಿಂದ ತರಿಸಿದ್ರ ಅವನ್ನ
ಸರಣ್ಯ ಶೇಂಗಾ ಬೆಳೆದು ರೈತೋದ್ಯಮಿಯಾಗಿ ವರ್ಷಕ್ಕೆ ಮೂವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮಂತ್ರಾಕ್ಷಿನ
ಹ್ಮ್
ಅಯೋಧ್ಯೆಯಿಂದ ಮಂತ್ರಾಕ್ಷಿ ತರಿಸಿದ್ರ?
ಇಲ್ಲೇ ರೆಡಿ ಮಾಡಿ.
ಇಲ್ಲಿನೇ ರೆಡಿ ಮಾಡಿದ್ದು. ನಾವು ಅನ್ನಭಾಗ್ಯ ಕೊಟ್ಟಂಥ ಅಕ್ಕಿನೇ ಮಂತ್ರಾಕ್ಷಿ ಆಗಿದಾವು. ಆದರೆ ಆ ಮಂತ್ರಾಕ್ಷಿಯಿಂದ ಹೊಟ್ಟೆ ತುಂಬಂಗಿಲ್ಲ. ಹೊಟ್ಟೆ ತುಂಬೋದು ಯಾವುದಂದ್ರೆ ಅನ್ನಭಾಗ್ಯ ಯೋಜನೆಯಿಂದ ಹೊಟ್ಟೆ ತುಂಬೋದು. ಇದನ್ನು ಅರ್ಥಕೊಳ್ಬೇಕು ಬಿ ಜೆ ಪಿ ಮಿತ್ರರು.
ಹ್ಮ್
ಈ ಧ್ವಜದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹ್ಮ್
ಹ್ಞೂ ಧ್ವಜದ ಬಗ್ಗೆ ಚರ್ಚೆಗಳು ಆಗ್ತಾ ಇದ್ದಾವೆ. ಧ್ವಜದ ಬ ಧ್ವಜದ ಸಲುವಾಗಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಮಾಡಬಾಡ್ರಿ ಅಂತ ನಾನು ಹೇಳಂಗಿಲ್ಲ, ಆದರೆ ಅದಕ್ಕೆ ಅದನ್ನು ಇತಿಮಿತಿಯೊಳಗೆ ಇರಬೇಕು.
ಹ್ಮ್
ಈ ರಾಜ್ಯದ ಇವರು ಇಲ್ಲೇ ಪಾದಯಾತ್ರೆ ಮಾಡೋದಕ್ಕಿಂತ ಬೆಂಗಳೂರಿಂದ ದೆಲ್ಲಿವರೆಗೆ ಪಾದಯಾತ್ರೆ ಮಾಡಲಿ, ಮಾಡಿ ಮೋದಿಯವ್ರನ್ನ ಮನವೊಲಿಸುವಂಥ ಕೆಲಸ ಮಾಡಲಿ, ಬಡವರಿಗೆ ಯೋಜನೆ ಕೊಡುವಂಥ ಕೆಲಸವನ್ನು ಮಾಡಲಿ. ಹದಿನೈದು ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ತೀನಿ ಅಂತಂದು ಮಾತು ಕೊಟ್ಟಿದ್ದಿಲ್ಲ, ಅದನ್ನು ಹದಿನೈದು ಲಕ್ಷ ಅಕೌಂಟಿಗೆ ಹಾಕೋಂಥ ಕೆಲಸವನ್ನು ಮಾಡಲಿ. ಹಾಂ, ಅದ್ರ ಜೊತೆಗೆ ಐದು ಕೆ ಜಿ ಅಡಿಷನಲ್ ಆಗಿ ಅಕ್ಕಿ ಕೇಳಿದ್ವಿ. ಹಾಂ, ಐದು ಕೆ ಜಿ ಅಕ್ಕಿ ಅಡಿಷನಲ್ ಆಗಿ ಕೊಟ್ಟಿದ್ವಿ, ದುಡ್ಡು ಕೊಡ್ತೀವಿ ಅಂತ ಕೇಳಿದ್ವಿ, ಅಂಥದನ್ನು ಕೊಡಲಿಲ್ಲ. ಅದನ್ನು ಬಡವರಿಗೆ ಅಕ್ಕಿ ಕೊಡಲಿಕ್ಕೆ ಕೊಡ್ರಿ ಅಂತ ಪಾದಯಾತ್ರೆ ಮಾಡಲಿ.
ಸರ್, ಈಗ ನಿಮ್ಗೆ ಅನ್ಸುತ್ತೆ ಲೋಕಸಭೆ
ಹಾಂ, ಕಪ್ಪು ಹಣವನ್ನು ತರ್ತೀನಿ ಅಂತಂದು ಎಲ್ಲರಿಗೆ ಮಂಕುಬೂದಿ ಎರಚಿ, ಹಾಂ, ಮೋದಿಯವರು ಮಂಕುಬೂದಿ ಎರಚಿ ಇಲ್ಲಿವರೆಗೂ ಹದಿನೈದು ಲಕ್ಷ ಎಲ್ಲ ಐದು ರೂಪಾಯಿ ತರೋಂಥ ಕೆಲಸನೂ ಮಾಡಿಲ್ಲ. ಅಂಥದಕ್ಕೂ ಪಾದಯಾತ್ರೆ ಮಾಡಲಿ. ಅದನ್ನು ಬಿಟ್ಟು ಧರ್ಮದ ಬಗ್ಗೆ, ಜನರ ಮನಸ್ಸು ಕೆಡಿಸೋದ್ರ ಬಗ್ಗೆ ಪಾದಯಾತ್ರೆ, ಇವು ಇಂಥವೆಲ್ಲ ಪಾದಯಾತ್ರೆ ಮಾಡೋದ್ರಿಂದ ಏನಾದರೂ ಹೊಟ್ಟೆ ತುಂಬುತ್ತಾ? ಇವತ್ತು ನೋಡಿ, ಯಾರೋ ಒಬ್ಬನು ಮನೆಗೆ ಬೆಳಗ್ಗೆ ಹೋಗಿ ಅವ್ರನ್ನ ಕರ್ಕೊಂಬಂದಕ್ಕೆ ಅವ್ರು ಏನು ಹೇಳಿದ್ದಾರೆ, ನಮ್ಗೆ ಪಕ್ಷನೂ ಬೇಡ, ರಾಜಕಾರಣನೂ ಬೇಡ, ನಮ್ಮ ಮನೆ ನಾವು ಇರ್ತೀವಿ ಅಂತ.
ಹ್ಮ್
ಅಂದರೆ ಮುಗ್ಧರ ಮನಸ್ಸನ್ನು ಕೆಡಿಸುವಂಥ ಕೆಲಸವನ್ನು ಈ ಭಾರತೀಯ ಜನತಾ ಪಕ್ಷವ್ರು ಮಾಡ್ತಾಯಿದ್ದಾರೆ.
ಸರ್, ಕಳೆದ ಚುನಾವಣೆಯಲ್ಲಿ ಅಲ್ಲ ಮತ್ತು ಹನುಮನ ನಡುವಿನ ಯುದ್ಧ ಅಂತ ಸಿ ಟಿ ರವಿ ಹೇಳಿದ್ರು. ಈಗ ಮಂತ್ರಾಕ್ಷತೆ ಮತ್ತು ಗ್ಯಾರಂಟಿ ಅನ್ನೋ ರೀತಿ ಚರ್ಚೆ ಆಗ್ತಿದೆ. ಯಾವ್ದು ಗೆಲ್ಬಹುದು ಅಂತ ಅನ್ಸುತ್ತೆ?
ಸರ್, ಬಡವರಿಗೆ ಗೊತ್ತಿದೆ, ಬಡವರಿಗೆ ಹಸುವು, ಈ ಬಿ ಜೆ ಪಿಗೆ ಹಸುವಿನ ಬಗ್ಗೆ ಅರಿವಿಲ್ಲ, ಇವರಿಗೆ ಮಂತ್ರಾಕ್ಷಿ ಬೇಕು. ಹಸುವಿನ ಬಗ್ಗೆ ಯಾರಿಗೆ ಅರಿವು ಇರ್ತೈತೆ ಅವರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಇವರಿಗೆ ಹಸುವಿನ ಬಗ್ಗೆ ಅರಿವಿಲ್ಲ, ಇವರಿಗೆ ಮ ಜನರ ಮಧ್ಯೆ, ಧರ್ಮದ ಮಧ್ಯೆ ಏನು ಮನಸ್ಸು ಕೆಡಿಸುವಂಥ ಮನಸ್ಸು ಇವ್ರಿಗಿದೆ. ಸಿ ಟಿ ರವಿಯವರಿಗೆ ಬಡವ್ರ ಬಗ್ಗೆ ಏನಾರ ಅರಿವಿದ್ರೆ ಬಡವ್ರ ಬಗ್ಗೆ ಮಾತಾಡಲಿ. ಒಂದು ಒಂದು ಸ್ಟೇಟ್ಮೆಂಟ್ ಇದಾವ. ಕೇಂದ್ರ ಸರ್ಕಾರದ ದೊಳಗೆ ವಸತಿ ಬಡವರಿಗೆ ಮನೆ ಕೊಡೋದ್ರ ಬಗ್ಗೆ ಒಂದು ಸತಿ ಮಾತಾಡಿದಾರ? ಮಂತ್ರಾಕ್ಷಿ ಬಗ್ಗೆ ಮಾತಾಡ್ತಾರೆ, ಧ್ವಜದ ಬಗ್ಗೆ ಮಾತಾಡ್ತಾರೆ, ಧರ್ಮದ ಬಗ್ಗೆ ಮಾತಾಡ್ತಾರೆ, ದರ್ಗಾದ ಬಗ್ಗೆ ಮಾತಾಡ್ತಾರೆ, ದತ್ತಾತ್ರೇಯನ ಬಗ್ಗೆ ಮಾತಾಡ್ತಾರೆ. ಹ್ಞೂ ಇವ್ಯಾವುದರಿಂದ ಬಡವರಿಗೆ ಹೊಟ್ಟೆ ತುಂಬಂಗಿಲ್ಲ. ಇವ್ಯಾವುದರಿಂದ ಬಡವರಿಗೆ ಹೊಟ್ಟೆ ತುಂಬುತ್ತಂತಂದರೆ ಹೇಳಿ ಇವರು. ಕೇಂದ್ರ ಸರ್ಕಾರದ ಸಾಧನೆ, ಕೇಂದ್ರ ಸರ್ಕಾರದ ಸಾಧನೆ ಏನಿದೆ ಸಾಧನೆ? ಒಂದು ಹೇಳಿ ಇವ್ರ ಸಾಧನೆ. ಯಾವುದಾದ್ರೂ ಡ್ಯಾಮನ್ನು ಕಟ್ಟಿದ್ದೀವಿ, ಆ ಡ್ಯಾಮ್ನಿಂದ ಇವತ್ತೆಷ್ಟು ಲಕ್ಷ ಎಕರೆ ಭೂಮಿ ನೀರಾವರಿ ಆಗಿದೆ, ರೈತರಿಗೆ ಅನುಕೂಲ ಆಗಿದೆ ಅಂತ ಒಂದು ಹೇಳಿ. ಇಲ್ಲ ಇಷ್ಟು ಲಕ್ಷ ಮನೆ ತಂದಿದ್ವಿ ಕರ್ನಾಟಕ ರಾಜ್ಯಕ್ಕೆ, ಕೇಂದ್ರ ಸರ್ಕಾರದ ಮನೆ ಕೊಟ್ಟಿದ್ದಾರೆ ಅಂತಂತೇಳಿ ಒಂದು ಅಂಕಿಅಂಶಗಳನ್ನು, ಅಂಥದ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ಇವರಿಗೆ. ಹಾಂ, ಇವ್ರಿಗೆ ಬೇರೆ ಬೇಕಾಗಿದ್ದು ಜನರ ಮನಸ್ಸು ಕೆಡಿಸೋಂಥದ್ದು, ಊರಿಗೆ ಬೆಂಕಿ ಹಚ್ಚುವಂಥ ಕೆಲಸ. ಆ ಮಂಡ್ಯ ಜಿಲ್ಲೆ ಒಳಗೆ ನೆಮ್ಮದಿಯಾಗಿದ್ದರು ಜನ, ಹಾಂ, ಅಲ್ಲಿ ಹೋಗಿ ಇಡೀ ಮಂಡ್ಯ ಜಿಲ್ಲೆನ ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ ಇವ್ರು. ನಾನು ಒಂದೇ ಕೇಳ್ತೀನಿ ಇವರಿಗೆ, ಇವ್ರಿಗೆ ತಾಕತ್ತು ದಮ್ಮು ಮಾತಾಡ್ತಾರಲ್ಲ, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಇಟ್ಕೊಂಡು ಕೆಲಸ ಮಠ ಮದ ಓಟ್ ಕೇಳಲಿ ಇವರು, ಮತ ಕೇಳಲಿ ಇವರು. ನಾವು ಮಾಡಿದ ಯೋಜನೆಗೆ ಹೆಸರು ಬದಲಾವಣೆ ಮಾಡಿಟ್ಟು ರಾಜಕಾರಣ ಮಾಡ್ತಾರೆ. ನಿರ್ಮಲ ಭಾರತ ಯೋಜನೆ ಏನದು ನಿರ್ಮಲ? ನಾವು ಸ್ವಚ್ಛ ಭಾರತ ಇತ್ತು ನಮ್ಮದು, ಅದನ್ನೇ ಚೇಂಜ್ ಮಾಡಿದ್ದೆ ಹೆಸರು. ಯಾವ ಜನರಿಗೆ ಇಂಥದ್ದು ಯೋಜನೆ ಕೊಟ್ಟಿವಂತಂತೇಳಿ ಸುಮ್ಮ ನೋಡಿ. ರಾಮ ಮಂದಿರ, ರಾಮನ ಭಕ್ತರು ನಾನು ಹೌದು, ಆಂಜನೇಯನ ಭಕ್ತನೂ ಹೌದು ನಾನು. ಪ್ರತಿ ವರ್ಷ ನಾನು ಮಾಲೆ ಹಾಕ್ತೀನಿ. ಹಾಂ ಹಾಂ ಇದಕ್ಕೆ ಪೂಜೆ ಪುನಸ್ಕಾರ ನಮ್ಮ ಮನಸ್ಸಿಗೆ, ನಮ್ಮ ತೃಪ್ತಿಗೋಸ್ಕರ. ಸರ್ಕಾರ ಇದ್ದತ್ನಾಗ ನಾಲ್ಕು ಮಂದಿಗೆ ಸಹಾಯ ಮಾಡೋಂಥ ಯೋಜನೆಯನ್ನು ತರಲಿ.